ನಮ್ಮ ಕಾಲೇಜಲ್ಲಿ ಫೆಸ್ಟ್ ಇದೆ.
ಸರಿ, ಅದಕ್ಕೇನೀಗ?
ಅದು ಕಾಲೇಜಲ್ಲಿ ಎಲ್ಲರೂ ಗ್ಯಾದರ್ ಆಗಿ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು. ಅದ್ರ ಜೊತೆಗೆ ಒಂದಷ್ಟು ಆ್ಯಕ್ಟಿವಿಟೀಸ್ ಕೂಡ ಇರುತ್ತೆ.
ಇದೆಲ್ಲ ಮಾಡದೆ ಹೋದರೆ ಏನೂ ಆಗಲ್ಲ ತಾನೇ? ಅಲ್ಲಿ ಹೋಗಿ ಏನೇನೋ ಮಾಡೋದ್ರ ಬದಲು ಓದಕ್ಕೆ ಸಮಯ ಕೊಟ್ಟರೆ ಪರೀಕ್ಷೆಗೆ ಸಹಾಯ ಆಗುತ್ತೆ.
ಹೌದು ಮಾವ, ನೀವು ಹೇಳ್ತಾ ಇರೋದು ಸರಿ ಇದೆ. ಆದರೆ ಜೀವನದಲ್ಲಿ ಓದೆಷ್ಟು ಮುಖ್ಯನೋ ಅದೇ ರೀತಿ ಈ ರೀತಿ ಸೆಲೆಬ್ರೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅಷ್ಟೇ ಮುಖ್ಯ ಅಲ್ವಾ? ವರ್ಷಕ್ಕೆ ಒಂದ್ಸಲ ನಡೆಯೋ ಫೆಸ್ಟಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡುವಾಗ ಇವಳೊಬ್ಳೆ ಪಾರ್ಟಿಸಿಪೇಟ್ ಮಾಡದೆ ಹೋದರೆ ಇವಳಿಗೂ ಬೇಜಾರಾಗುತ್ತಲ್ವಾ?
ಜೊತೆಯಲ್ಲಿ.
ನೀರಲು ಜೊತೆಯಲ್ಲಿ.